Hello everyone, welcome back to V two Kannada vlogs. So ಇವತ್ತು ನಾನು ಮಾರ್ನಿಂಗ್ ಬೇಗ ಎದ್ದಿದ್ದೆ. ಸೊ ನೋಡಿ, ಬೇಗನೆ ಎದ್ಬಿಟ್ಟು ಈ ರೀತಿ ಸೂರ್ಯನ ನೋಡೋದು ಏನೋ ಒಂಥರ ಖುಷಿ ಅಲ್ವಾ? ಸೊ ಹಾಗೆ ಬೆಳಗ್ಗಿನ ಒಂದು ರಂಗೋಲಿಯನ್ನು ಸಹ ನಾನಿವತ್ತು ಹಾಕ್ಕೊಂಡಿದ್ದೀನಿ, ಸಿಂಪಲ್ಲಾಗಿ ಹಾಕ್ಕೊಂಡಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಒಂದು ಎವ್ರಿಡೇ ಮಾರ್ನಿಂಗ್ ಡಿಟಾಕ್ಸ್ ವಾಟರ್ಗಳಲ್ಲಿ ಇವತ್ತು ನಾನು ಸ್ಪೆಷಲಾಗಿ ಕುಂಬಳಕಾಯನ್ನು ಬಳಸಿಬಿಟ್ಟು ಕುಂಬಳಕಾಯಿ ಜ್ಯೂಸನ್ನು ಮಾಡ್ಕೊಂಡಿದ್ದೀನಿ. ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ಒಂದು ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ಏನು ತರಕಾರಿಗಳಿರುತ್ತೆ ಅಲ್ವಾ, ಸೊ ಅದನ್ನೇ ಯೂಸ್ ಮಾಡಿಕೊಂಡು ನಾವು ಅರ್ಲಿ ಇನ್ the morning ಅದರ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಸೊ ನೋಡಿ, ನಾನು ನಿನ್ನೆ ನೈಟ್ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದಿದ್ವಿ. ಸೊ ನಾನು ಅದನ್ನು ಕ್ಲೀನ್ ಮಾಡಿರಲಿಲ್ಲ. ಇವಾಗ ಅದನ್ನು ನೀಟ್ ಮಾಡಿ ಮತ್ತು ಫ್ರಿಡ್ಜಿಗೆ ನಾನು ಅದನ್ನು ಡಂಪ್ ಮಾಡಿ ಇಡ್ತಾಯಿದ್ದೀನಿ. ವೀಕ್ಲಿ ಒನ್ಸ್ ನಾವು ಈ ರೀತಿ ಮಾಡ್ಕೊಂಬಿಟ್ರೆ ಸೊ ವೀಕ್ ಫುಲ್ಲಾಗಿ ನಮಗೆ ಅಡುಗೆ ಮಾಡಲಿಕ್ಕೆಲ್ಲ ತುಂಬ ಈಸಿ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಅಂತ. ಹಾಗೆ ಪೆಸ್ಟಿಸೈಡ್ಸನ್ನು ಯೂಸ್ ಮಾಡೋದ್ರಿಂದ ತರಕಾರಿಗಳನ್ನೆಲ್ಲ ನೀಟಾಗಿ ಉಪ್ಪಾಕಿ ತೊಳೆದೇ ನಾನು ಯಾವಾಗಲೂ ಕೂಡ ಒರೆಸ್ಬಿಟ್ಟು ಈ ರೀತಿ ಒಂದು ಬ್ಯಾಗಿಗೆ ಹಾಕಿ ಇಟ್ಬಿಡ್ತೀನಿ. ಸೊ ನಂಗೆ ಅವಾಗ ಅದು ಈಸಿ ಆಗಿಬಿಡುತ್ತೆ ನೆಕ್ಸ್ಟ್ ಏನೇ ಅಡುಗೆ ಮಾಡ್ಕೊಳ್ಲಿಕ್ಕೆ. ಹಾಗೆ ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಲೆಮನ್ ರೈಸನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆಗಿತ್ತು ಲೆಮನ್ ರೈಸನ್ನು ಮಾಡಿದೆ. ಅದಕ್ಕೋಸ್ಕರ ಲೆಮನ್ ರೈಸ್ ಪ್ರಿಪೇರ್ ಮಾಡಲಿಕ್ಕೆ ನೋಡಿ ಒಂದು ಎರಡು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಸಿಂಪಲ್ ಇದೆ, ಏನಿಲ್ಲ, ಚಿತ್ರಾನ್ನ ಮಾಡೋ ಥರನೇ ಇದನ್ನು ಕೂಡ ನಾವು ಪ್ರಿಪೇರ್ ಮಾಡ್ಕೋಬೋದು ಅಷ್ಟೇ. ಸೊ ನೋಡಿ, ಕಡಲೆಬೇಳೆ ಇರುತ್ತಲ್ವ, ಅದನ್ನು ಒಂದು ಸ್ಪೂನಷ್ಟು ನಾನು ಹಾಕ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಇಷ್ಟ ಅಂತ ಹೇಳಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಮತ್ತು ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಕಟ್ ಮಾಡ್ಕೊಂಡಿರುವಂಥ ಒಂದು ಎರಡು ಹಸಿಮೆಣಸಿನ್ಕಾಯಿ ಇರುತ್ತಲ್ವ, ಸೊ ಅದನ್ನು ಸ್ಲೈಸಸ್ ಆಗಿ ಮಾಡಿಕೊಂಡು ಈ ಒಂದು ಆಯಿಲ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಈಗ ಇದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಆನಿಯನನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು, ಇರಲೇಬೇಕು. ಸೊ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ ಹೇಳಿ. ಹಾಗೆ ಲಾಸ್ಟಿಗೆ ನಾನು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರಿಗೆ ಟೊಮೆಟೊ ಅಷ್ಟೊಂದೇನು ಇಷ್ಟ ಇರೋದಿಲ್ಲ, ಸೊ ಹಾಗಾಗಿ ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಬೋದು. ಹಾಗೆ ನಾನು ಎಲ್ಲದನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅರಿಶಿಣದ ಪುಡಿಯನ್ನು ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಆದಮೇಲೆ ನಾವಿದಕ್ಕೆ ಒಂದು ಹೋಳಷ್ಟು ಲೆಮನನ್ನು ಹಾಕ್ಕೊಬೇಕು. ನೋಡಿ, ನಾನು ಒಂದು ಹೋಳಷ್ಟು ಲೆಮನನ್ನು ಫುಲ್ಲಿ ಹಾಕ್ಕೊತಾ ಇದ್ದೀನಿ. ಅದು ಅಲ್ಲದೆ ನಾನು ಇದನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಎಕ್ಸ್ಟ್ರಾನ ನಾನು ಒಂದು ಬೌಲ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಇದನ್ನು ಬೇಕಾದಾಗ ನಾವು ಯೂಸ್ ಮಾಡ್ಕೊಬೋದು ಜಾಸ್ತಿ ಆದರೆ ಅಂತ. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ನಾನು ಸ್ವಲ್ಪ ಹುಳಿಲೇನೆ ಈಗ ರೈಸನ್ನು ಕಲಿಸ್ಕೊತಾ ಇದ್ದೀನಿ. ಏನು ಎಕ್ಸ್ಟ್ರಾ ಆಗಿದೆ ಅದನ್ನು ಒಂದು ಸಪ್ರೇಟ್ ಡಬ್ಬಿಗೆ ಹಾಕಿ ಇಟ್ಕೊತಾ ಇದ್ದೀನಿ. ನೋಡಿ, ಇಬ್ಬರಿಗಾಗೋಷ್ಟು ರೈಸನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ಕಲಿಸ್ಕೊತೀನಿ ಇವಾಗ ನಾನು. ಆ್ಯಕ್ಚುಲಿ ರೈಸ್ ಹಾಕಿದ ಮೇಲೇನೂ ಕೂಡ ಮೇಲೆ ಸಹ ಕೆಲವೊಬ್ಬರು ಲೆಮನನ್ನು ಹಾಕ್ಕೊತಾರೆ, ಬಟ್ ನಾನು ಮುಂಚೆನೇ ಅಂದರೆ ಏನು ನಾನು ಮಾಡಿಟ್ಕೊಂಡಿದ್ನಲ್ವಾ ಆ ಹುಳಿಗೇನೆ ನಾನು ಲೆಮನನ್ನು ಫಸ್ಟೇ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಲೆಮನ್ ರೈಸ್ ರೆಡಿ ಆಗುತ್ತೆ.
ಇವತ್ತು ನಾನು ಮನೆಯಲ್ಲೇ rasmalaiಯನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅಂತ ಹೇಳಿ ನಾನು ಇಲ್ಲಿ ಅಮೂಲ್ದು ಎರಡು packet ಮಿಲ್ಕನ್ನು ತೊಗೊಂಡಿದ್ದೀನಿ. ಅಂದರೆ ಎರಡು ಸೇರಿ ಒಂದು ಲೀಟ್ರಿದೆ. ನಂದಿನಿ ಹಾಲಿಂದನೂ ಮಾಡಬಹುದು, ಬಟ್ ನಾನು ಅಮೂಲನ್ನೇ ತರಿಸಿದ್ದೀನಿ, ಯಾಕಂದರೆ ಇದರಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ. ಸೊ ಇವಾಗ ಫಸ್ಟು ನಾವು ಹಾಲಿಂದ ಪನ್ನೀರನ್ನು ತೆಕ್ಕೊಬೇಕು. ಇವಾಗ ಎರಡು ಪ್ಯಾಕೆಟಲ್ಲಿರೋ ಹಾಲನ್ನು ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಸೊ rasmalaiನ ಮಾಡೋದಕ್ಕೋಸ್ಕರ ಸೊ ಹಾಲು ಬೇಕು, ಮತ್ತು ಹಾಗೆ ಶುಗರ್ ಮತ್ತು food colour. So food colour ಅಥವಾ ಕೇಸರ್ ಎರಡರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡ್ಬೋದು, ಬಟ್ ನನ್ನ ಹತ್ರ ಫುಡ್ ಕಲರ್ ಇರೋದ್ರಿಂದ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಒಂದು ಸ್ಪೂನ್ ಆಗೋಷ್ಟು ಲೆಮನ್ ಜ್ಯೂಸ್. ಸೊ ಇಷ್ಟೇ ಇದ್ದರೆ ನಾವು rasmalai ಮಾಡೋದಕ್ಕೆ ರೆಡಿ ಮಾಡ್ಕೊಬೋದು. ಸೊ ಇವಾಗ ಹಾಲು ಕುದ್ದಿದೆ, ಅಂದರೆ ಇದು ಉಕ್ಕು ಬರೋವರೆಗೂ ನಾವು ವೆಯ್ಟ್ ಮಾಡಬಾರ್ದು. ಉಕ್ಕು ಬರೋಕ್ಕೂ ಮುಂಚೆನೇ ನಾವು ಈ ಒಂದು ಲೆಮನ್ ಜ್ಯೂಸನ್ನು ಇದಕ್ಕೆ ಸೇರಿಸ್ಕೊಬೇಕು. ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಈ ರೀತಿ ಕೈಯಾಡಬೇಕು.
ಸೊ ನೀವೀಗ ನೋಡ್ತಾ ಇದ್ದೀರಾ ಹಾಲು ಎಷ್ಟು ಚೆನ್ನಾಗಿ ಒಡೆದಿದೆ ಅಂತ ಹೇಳಿ ನೋಡಿ. ಸೊ ಇವಾಗ ಈ ಒಂದು ಕನ್ಸಿಸ್ಟೆನ್ಸಿ ಬಂದಮೇಲೆ ನಾವು ಈ ರೀತಿ ಒಂದು ಕಾಟನ್ ಬಟ್ಟೆನ ಇಟ್ಕೊಬೇಕು. ಸೊ ಇದಕ್ಕೆ ಇವಾಗ ಅದನ್ನು ಸೋಸ್ಕೊಳ್ಳೋಣ ನೀಟಾಗಿ.
ಇವಾಗ ಕಾಯಿಸಿಟ್ಕೊಂಡಿರುವಂಥ ಹಾಲನ್ನು ಇದಕ್ಕೆ ಸೋಸ್ಕೊಳ್ಳೋಣ ನೀಟಾಗಿ. ಸೊ ಈ ರೀತಿ ಒಂದು ಬಟ್ಟೆನ ತೊಗೊಂಡು ನೀಟಾಗಿ ಅದನ್ನು ತೊಳ್ಕೊಂಬಿಟ್ಟು ಆಮೇಲೆ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಪನ್ನೀರನ್ನು ನಾನು ಈ ರೀತಿ ಸೋಸ್ಕೊತಾ ಇದ್ದೀನಿ. ಸೊ ಇದನ್ನು ಸೋಸಾದಮೇಲೆ ಈ ರೀತಿ ಒಂದು ಗ್ಲಾಸಷ್ಟು ನೀರನ್ನು ಮತ್ತೆ ಅದರ ಮೇಲೆ ಹಾಕಿಬಿಟ್ಟು ನೀಟಾಗಿ ಅದರಲ್ಲಿರೋ ನೀರೆಲ್ಲ ತೆಕ್ಕೊಬೇಕಾಗತ್ತೆ. ಯಾಕಂದರೆ ಲೆಮನ್ ಹಾಕಿರ್ತೀವಲ್ವಾ, ಸೊ ಹುಳಿ ಬರಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ನೀರು ಹಾಕಿ ತೊಳ್ಕೊಬೇಕಾಗತ್ತೆ. ನೋಡಿ, ನೀಟಾಗಿ ಈ ರೀತಿ ನೀರನ್ನು ಸ್ಕ್ವೀಸ್ ಮಾಡಿಕೊಂಡು ನಾವು ನೋಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳಿ. ಈಗ ನಾನು ಇದನ್ನು ಒಂದು ಬಟ್ಟೆಯಲ್ಲಿ ಈ ರೀತಿ ನೋಡಿ ಕಟ್ಕೊಂಡ್ಬಿಡ್ತೀನಿ. ಕಟ್ಕೊಂಡ್ಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಯಾಕಂದರೆ ಇದು ಸ್ವಲ್ಪ ಸೆಟ್ ಆಗಲಿ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ಕೊಂಡು ನಾವು ಸೈಡಿಗೆ ಎತ್ತಿಟ್ಕೊಂಡು ಆಮೇಲೆ ಇದನ್ನು ಓಪನ್ ಮಾಡಿ ನೋಡೋಣ.
ಇವಾಗ ನೋಡಿ, ಇದು ಫುಲ್ ಸೆಟ್ಟಾಗಿದೆ. ಸೊ ಒಂದು ಹತ್ತು ನಿಮಿಷ ನಾನು ಇದನ್ನು ಈ ರೀತಿ ಇಟ್ಕೊಂಡಿದ್ದೆ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಾವು ಮನೇಲೇ ಕೂಡ ಪನ್ನೀರನ್ನು ಸಹ ಇದೇ ರೀತಿ ಮಾಡ್ಕೊಬೋದು. ಇವಾಗ ಏನಿಲ್ಲ, ಇದನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈ ರೀತಿ ಮಾಡಿಕೊಂಡು ಇವಾಗ ಇದನ್ನು ಈ ರೀತಿ ಚೆನ್ನಾಗಿ ನಾದ್ಕೊಬೇಕು. ಸೊ ಇವಾಗ ನೋಡಿ, ಒಂದು ಪಾತ್ರೆಯಲ್ಲಿ ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿಟ್ಕೊಂಡಿದ್ದೀನಿ. ಅಂದರೆ ಇದನ್ನು ಪಾಕ ಮಾಡ್ಕೊಬೇಕು, ಅದಕ್ಕೋಸ್ಕರ ಒಂದು ಬೌಲಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸೊ ಇದು ಇವಾಗ ಚೆನ್ನಾಗಿ ಕುದ್ದು ಪಾಕ ಆಗಲಿ. ಆಮೇಲೆ ನಾವು ಒಂದೊಂದೇ ಬಾಲ್ಸನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ, ಬಟ್ ಅದು ಸರಿಯಾಗಿ ಆಗ್ತಾಯಿಲ್ಲ ಅಂತೇಳಿ ಈ ರೀತಿ ಕಲ್ ಮೇಲೆ ಹಾಕ್ಕೊಂಡು ನಾದ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನಾದ್ತೀವಲ್ವ ಅಷ್ಟು ಚೆನ್ನಾಗಿ ಉಂಡೆಗಳನ್ನು ಕಟ್ಬೋದು. ಸೊ ಈ ಒಂದು ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಸಾಕು. ಸೊ ಇದನ್ನು ನಾವು ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀವಿ ಅಂತ ಆಯಿತು, ನಾದ್ಕೊಂಡಿದ್ದೀವಿ ಅಂತ. ಇಷ್ಟಿಷ್ಟೇ ಇಷ್ಟಿಷ್ಟೇ ನಾವು ತೊಗೊಂಬಿಟ್ಟು ಈ ರೀತಿ ರೌಂಡ್ ರೌಂಡಾಗಿ ಮಾಡ್ಕೊಬೇಕು.
ಇದೇ ಥರ ಶೇಪ್ ಬರೋವಾಗ ಮಾಡ್ಕೊಬೇಕು. ಸೊ ಇಲ್ಲಿರೋ ಹಿಟ್ಟು ಪ್ರತಿಯೊಂದನ್ನು ಸಹ ಇದೇ ರೀತಿ ಒಂದೊಂದನ್ನೇ ಮಾಡ್ಕೊತ ಹೋಗ್ಬೇಕು. ಸೊ ಇವಾಗ ಈ ರೀತಿ ಮಾಡಿಟ್ಕೊಂಡಿದ್ವಲ್ವ, ಇದನ್ನು ಒಂದೊಂದನ್ನೇ ಈ ಒಂದು ಸಕ್ಕರೆ ಪಾಕದ ನೀರಲ್ಲಿ ಹಾಕಬೇಕು. ಸೊ ಇವಾಗ ಒಂದು ಹತ್ತು ನಿಮಿಷ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಇವಾಗ ಇದು ಸಕ್ಕರೆ ಪಾಕದಲ್ಲಿ ಬೆಂದಿದೆ. ಸೊ ಇದನ್ನು ನಾವು ಒಂದೊಂದನ್ನೇ ಈ ರೀತಿ ತೆಗೆದಿಟ್ಕೊಳ್ಳೋಣ. ಸೊ ಈ ಉಳಿದಿರೋ ಸಕ್ಕರೆ ಪಾಕನ ನಾವು ಯೂಸು ಮಾಡ್ಕೊಬೋದು, ಇಲ್ಲಾಂದರೆ ಬಿಸಾಕ್ಲೂಬೋದು. ಹಾಲನ್ನು ತೊಗೊಂಡಿದ್ದೀನಿ ನಾನು. ಸೊ ಇದನ್ನು ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಒಂದು ಎರಡು ಏಲಕ್ಕಿನ ಸಣ್ಣದಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ ಇದರಲ್ಲಿ. ಸೊ ಈಗ ಇದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊತಾ ಇದ್ದೀನಿ ಇವಾಗಲೇ. ಇವಾಗ ನಾನು ಫುಡ್ ಕಲರನ್ನು ತೊಗೊಂಡಿದ್ದೀನಿ. ಸೊ ಸ್ವಲ್ಪ ತೊಗೊಂಡಿದ್ದೀನಿ, ಜಾಸ್ತಿ ಏನು ಹಾಕೊಳ್ಳೋದು ಬೇಡ. ಇವಾಗ ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಇವಾಗ ಇದನ್ನು ಒಂದೊಂದನ್ನೇ ಈ ಒಂದು ಹಾಲಲ್ಲಿ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ನನಗೆ ತುಂಬಾ ಇಷ್ಟ ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಅಂದರೆ. ಸೊ ಮಿಲ್ಕಿಂದ ಮಾಡೋ ಸ್ವೀಟ್ಸ್ ಅಂದ್ರೆಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ನಾನು ಮನೇಲಿ ಮಾಡೋದು ಅಂದರೆ ಇನ್ನೂ ಇಷ್ಟ. ಸೊ ಗೊತ್ತಿಲ್ಲ ಹೇಗಾಗಿದೆ ಅಂತ, ನೋಡಬೇಕು. ಸೊ ಟೇಸ್ಟಿಗೆ ಇದನ್ನು ನನ್ನ ಹಸ್ಬೆಂಡ್ಗೇ ಕೊಡ್ತೀನಿ, ಏನಂತಾರೆ ನೋಡೋಣ. ಸೊ ಇವಾಗ ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಸ್ವಲ್ಪ ತಂಪಾಗ್ತಿದ್ದಂಗೆ. ಸೊ ಆಮೇಲೆ ಇದು ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಆಮೇಲೆ ಇದನ್ನು ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಕೊಡ್ತೀನಿ.
ಈಗ ನಾನು ಇದನ್ನು ಫ್ರಿಜ್ಜಿಂದ ಹೊರಗೆ ತೆಗೆದುಬಿಟ್ಟು ನೋಡಿ ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಾಗಿದೆ. ಸೊ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಫುಲ್ ಕೋಲ್ಡ್ ಆಗಿದೆ.
This is rasmalai.
ಇಲ್ಲ ಇಲ್ಲ ಇಲ್ಲ. ಹ್ಞೂ
Awesome.
<laughs> ಚೆನ್ನಾಗಿದೆ.
Okay.
ಓ, ನನ್ನ ಸ್ವಲ್ಪ ಹ್ಞೂ ಹ್ಞೂ ಹ್ಞೂ
ಹಾಗೆ ಇವತ್ತು ನಾನು ನಮ್ಮ ತಾಯಿ ಮನೆ ಕಡೆ ಯಾವ ರೀತಿ ಮೊಸರುಗಾಯಿನ ಮಾಡ್ತಾರಲ್ವ ಅದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನನ್ನ ಹತ್ರನೂ ಖಾಲಿಯಾಗಿತ್ತು, ಅದಕ್ಕೋಸ್ಕರ. ಈ ಒಂದು ಮೊಸರುಗಾಯಿ ಅಂಗಡಿ ಮನೇಲೂ ಸಹ ಸಿಗುತ್ತೆ, ಅಂದರೆ ಪ್ಯಾಕೆಟ್ಗಳಲ್ಲೆಲ್ಲ. ಬಟ್ ನನಗೆ ಅಷ್ಟು ಇಷ್ಟ ಅನಿಸೋದಿಲ್ಲ. ನಾವೇ ಮನೆಯಲ್ಲೇ ಪ್ರಿಪೇರ್ ಮಾಡೋದೇ ನನಗೆ ತುಂಬ ಇಷ್ಟ ಅಂತ ಅನಿಸುತ್ತೆ ನೋಡಿ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ನಾನು ಈ ಒಂದು ಬೌಲಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಅದರ ಜೊತೆ ನಾನು ಮತ್ತೆ ಒಂದು ಮೂರು ಸ್ಪೂನ್ ಆಗುವಷ್ಟು ಮೆಂತೆಕಾಳನ್ನು ಸಹ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದೆರಡನ್ನೂ ಸಹ ನಾವು ನೀಟಾಗಿ ಮಿಕ್ಸಿಲಿ ರುಬ್ಕೊಂಡು ಬರೋಣ. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಬಿದ್ರೂ ಸಾಕು. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳೋಣ.
ಸೊ ಇವಾಗ ನಾನು ಮೊಸರುಗಾಯಿನ ಮಾಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಕೂಡ ಮೊಸರುಗಾಯಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಅಂತ ಹೇಳಿ ಮತ್ತೆ ಹೊಸದಾಗಿ ಮಾಡ್ತಾಯಿದ್ದೀನಿ. ಸೊ ಅದನ್ನು ಹೇಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಏನಿಲ್ಲ ನೋಡಿ, ಈ ರೀತಿ ದಪ್ಪ ಇರೋ ಮೆಣಸಿನ್ಕಾಯಿ ಅಥವಾ ಚಿಕ್ಕ ಮೆಣಸಿನ್ಕಾಯಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಳ್ಳಿ. ಬಟ್ ತುಂಬ ಸ್ಪೈಸಿ ಇರೋದು ಬೇಡ. ಸೊ ಮೀಡಿಯಮ್ ಸ್ಪೈಸಿ ಇರೋದಾದರೆ ಚೆನ್ನಾಗಿರುತ್ತೆ. ಸೊ ಇದು ಮೀಡಿಯಮ್ ಸ್ಪೈಸಿ ಇರೋದ್ರಿಂದ ಇದನ್ನು ನಾನು ತೊಗೊಬಂದಿದ್ದೀನಿ. ಒಂದು ಕಿಲೋಷ್ಟು ತೊಗೊಬಂದಿದ್ದೀನಿ ನೋಡಿ ಇಲ್ಲಿ. ಸೊ ಈಗ ಈ ಎಲ್ಲ ಮೆಣಸಿನ್ಕಾಯಿನೂ ಕೂಡ ನಾನು ಈ ರೀತಿ ಮಿಡಲಲ್ಲಿ ಓಪನ್ ಮಾಡಿ ಹಾಕ್ಕೊಂಡಿದ್ದೀನಿ ಪ್ರತಿಯೊಂದನ್ನು ಕೂಡ. ಅದ್ರ ಜೊತೆ ನಮ್ಮ ಮಲೆನಾಡು ಸೈಡಲ್ಲಿ ಇದ್ರ ಜೊತೆ ಈ ರೀತಿ ಕಾಯಿ ಟೊಮೆಟೊ ಸಿಗುತ್ತೆ ಅಲ್ವಾ, ಸೊ ಅದನ್ನು ಕೂಡ ನಾವು ಇದ್ರ ಜೊತೆ ಸೇರಿಸಿ ಹಾಕ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಕಾಯಿ ಟೊಮೆಟೊ ಏನಿರುತ್ತೆ ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಕಾಯಿ ಎರಡೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದು ನಾನು ನಿಮ್ಗಾಗಲೇ ತೋರಿಸ್ಕೊಟ್ಟಿದ್ದೆ, ಜೀರಿಗೆ ಮತ್ತು ಮೆಂತೆಕಾಳನ್ನು ರುಬ್ಕೊಂಡಿರೋವಂಥದ್ದು. ತರಿ ತರಿಯಾಗಿ ರುಬ್ಬಿದ್ರು ಕೂಡ ಓಕೆನೆ. ಸೊ ಈಗ ಈ ಪುಡಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇವಾಗ ಇದಕ್ಕೆ ಈ ಉಪ್ಪನ್ನು ಸೇರಿಸ್ಕೊಳ್ಳೋಣ.
ಇವಾಗ ನೋಡಿ, ನಾನು ಒಂದು ಪ್ಯಾಕೆಟಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಅಂದರೆ ಅರ್ಧ ಲೀಟ್ರ್ ಮೊಸರನ್ನು ಈ ರೀತಿ ಮಿಕ್ಸರ್ಗೆ ಹಾಕ್ಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮಜ್ಜಿಗೆ ಹದಕ್ಕೆ ಬರಬೇಕಿದು, ಅದಕ್ಕೋಸ್ಕರ. ಸೊ ಇವಾಗ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಇದನ್ನೆಲ್ಲನೂ ಕೂಡ ನೀಟಾಗಿ ಕಲಿಸ್ಕೊಳ್ಳೋಣ. ಈಗ ನಾವೇನೇನು ಹಾಕ್ಕೊಂಡಿದ್ವಲ್ವ, ಪುಡಿ ಮತ್ತು ಈ ರೀತಿ ಮಜ್ಜಿಗೆ, ಇದೆಲ್ಲದನ್ನು ಕೂಡ ಈ ರೀತಿ ಮೇಲೆ ಕೆಳಗೆ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಇದು ಹೇಗಿದೆ ಇದೇ ರೀತಿಯೇ ಮೂರು ದಿವಸ ಇದನ್ನು ನೆನೆ ಇಡಬೇಕು. ಸೊ ತ್ರೀ ನೈಟ್ಸ್ ಇದನ್ನು ನೆನೆ ಇಟ್ಬಿಟ್ಟು ಫೋರ್ತ್ ಡೇಗೆ ನಾವು ಇದನ್ನು ಬಿಸಿಲಿಗೆ ತೆಗೆದು ಒಣ ಹಾಕಬೇಕು. ಸೊ ಇದನ್ನು ಚೆನ್ನಾಗಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಮೊಸರುಗಾಯಿ ರೆಡಿ ಆಗುತ್ತೆ. ಸೊ ಈ ಟೊಮೆಟೊ ಕಾಯಿ ಹಾಕಿದನಲ್ಲ, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ ಅದ್ರ ಜೊತೆ. ಸೊ ನಾನು ತೋರಿಸ್ತೀನಿ ನಿಮಗೆ ಇದು ಒಣಗಿದ ಮೇಲೆ ಯಾವ ರೀತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದನ್ನು ಇದೇ ರೀತಿ ತ್ರೀ ಡೇಸ್ ನಾವು ಇಡ್ತೀವಿ, ಓಕೆನಾ?
ಇವಾಗ ನಾನು ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಕಾಯಿನ ಹೊರಗೆ ಒಣ ಹಾಕಿದ್ದೆ. ನೋಡಿ, ಒಂದು ಟಾರ್ಪಲ್ ಮೇಲೆ ಈ ರೀತಿ ಅದನ್ನು ಚೆನ್ನಾಗಿ ಸೋಸ್ಬಿಟ್ಟು ಆ ಸೈಡ್ಗೆ ಒಣ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಅದರದ್ದು ಮೊಸರು ಕೂಡ ಇಲ್ಲೇ ಇದೆ ನೋಡಿ, ನೀರು. ಇದನ್ನು ನಾವು ಹಾಗೆ ಇಟ್ಕೋಬೇಕು, ಚೆಲ್ಲಬಾರ್ದು. ಯಾಕಂದರೆ ಸ್ವಲ್ಪ ಸ್ವಲ್ಪ ಒಣಗ್ತಿದ್ದಂಗೆ ನಾವು ಇದನ್ನು ಮತ್ತೆ ಆ ಮೆಣಸಿನ್ಕಾಯಿನೆಲ್ಲ ಇದಕ್ಕೆ ಹಾಕಿ ಮತ್ತೆ ನಾವು ಒಣ ಹಾಕಬೇಕಾಗತ್ತೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.